ಈ ಕೋತಿಗಳ ಹಾವಳಿ ಒಟ್ಟಿಗೆ ಬಂದು melukote ಪುಳಿಯೋಗರೆಯನ್ನು ಕೂಡ ಸಿಕ್ಕಾಪಟ್ಟೆ ಫೇಮಸ್ಸು. ನಮಸ್ಕಾರ ಗುರುವೇ, ಎಲ್ರು ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬೆಂಗಳೂರಿಂದ ನೂರ ಮೂವತ್ಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ melukoteಗೆ ಬಂದಿದ್ದೀವಿ. ಈ melukoteಯನ್ನ ತಿರುನಾರಾಯಣಪುರಂ ಅಂತಾನೂ ಕೂಡ ಕರೀತಾರೆ. ಈ melukoteಯಲ್ಲಿ ಎರಡು ದೇವಸ್ಥಾನಗಳು ತುಂಬಾನೇ ಫೇಮಸ್ಸು. ಒಂದು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ, ಇನ್ನೊಂದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಮೊದಲು ನಾವಿವಾಗ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಅದು ಬೆಟ್ಟದ ಮೇಲಿರುವಂತದ್ದು. ಆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಇಲ್ಲಿ ಕೆಳಗಡೆನೆ ಇದೆ, ಆದ್ರೆ ಇವಾಗ ಕ್ಲೋಸ್ ಆಗಿದೆ. ಮೂರುವರೆಗೆ ಓಪನ್ ಆಗುತ್ತೆ, ಮೂರುವರೆ ಅಥವಾ ಐದೂವರೆ ಟೈಮಿಂಗ್ಸ್ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಬೇಕು. ಆಮೇಲೆ ಅಲ್ಲಿಗೆ ಹೋಗೋಣ. ಸೊ ಫಸ್ಟ್ ಇವಾಗ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ.
ಈ ಬೆಟ್ಟವನ್ನು ಹತ್ಬೇಕಂದ್ರೆ ಸುಮಾರು ನಾನೂರು ಮೆಟ್ಲುಗಳು ಹತ್ಬೇಕು.
ನಿಮ್ಗೆ ಮೆಟ್ಲುಗಳನ್ನ ಹತ್ತೋದಿಕ್ಕೆ ಆಗಿಲ್ಲ ಅಂತ ಅಂದ್ರೆ ಆಟೋಗಳು ಬಾಡಿಗೆಗೆ ಸಿಗುತ್ತೆ, ಆಟೋದಲ್ಲೂ ಕೂಡ ಹೋಗ್ಬೋದು. ಓನ್ ವೆಹಿಕಲ್ ಇತ್ತು ಅಂದ್ರೂ ಕೂಡ ಅರ್ಧ ಬೆಟ್ಟವನ್ನೇ ಹತ್ಬೋದು. ಬೆಟ್ಟವನ್ನ ಹತ್ತುವಂತ ಸಂದರ್ಭದಲ್ಲಿ ನಮ್ಗೆ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಕೂಡ ಸಿಗುತ್ತೆ.
ನೋಡಿ,
ಕೆಲವೊಬ್ರು ಪೂಜೆಯನ್ನು ಕೂಡ ಮಾಡಿದ್ದಾರೆ, ಆದ್ರೆ ಬಂದವರ ಎಲ್ರೂ ಕೂಡ ಇಲ್ಲಿ ಪೂಜೆಯನ್ನ ಮಾಡಿಲ್ಲ.
ನಾನು ಹೇಳ್ತೀನಿ ಮಾತ್ರ.
ಅನೇಕ ದೇವಸ್ಥಾನಗಳಿದೆ ಇಲ್ಲಂತೂ,
ಹತ್ತುವಾಗ ಈ ತರ ಚಿಕ್ಕ ಚಿಕ್ಕದಾಗಿ ಗೋಪುರಗಳಿವೆ, ನೋಡೋದಕ್ಕೆ ಎರಡು ಕಣ್ಣೇ ಸಾಲದು,
ಸಿಕ್ಕಾಪಟ್ಟೆ ಇದೆ. ಬರೀ ಬೆಟ್ಟವನ್ನ ಹತ್ತುವಂತ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಆ melukoteಯಲ್ಲಿ ಅನೇಕ ದೇವಸ್ಥಾನಗಳು, ಅನೇಕ ಕೊಳಗಳು ಲೆಕ್ಕ ಇಲ್ದಷ್ಟಿದೆ.
ಸಿಕ್ಕಾಪಟ್ಟೆ ಇವೆ.
ಆದ್ರೆ ಎಲ್ಲವನ್ನು ನೋಡೋದಿಕ್ಕಾಗಲ್ಲ, ಟೈಮ್ ಬೇಕು.
ನೋಡಿ, ಆ, ಜೈ ಮಾರುತಿ ಅಂತ ಆಂಜನೇಯ ಸ್ವಾಮಿ ದೇವಸ್ಥಾನ.
ಆಂಜನೇಯ ಸ್ವಾಮಿ ತುಳಸಿನೇ, ತುಳಸಿ ಕಟ್ಟೆ ಇದು. ಇಲ್ಲಿ ಕಲ್ಲಿಂದನೇ ಮಾಡಿರುವಂತ ತುಳಸಿ ಕಟ್ಟೆ ಇದು. ವೆಹಿಕಲ್ಸ್ಗಳು ಇಲ್ಲಿವರೆಗೆ ಮಾತ್ರ ಬರುವಂತದ್ದು. ಅದಾದ್ಮೇಲೆ ಎಲ್ರು ಕೂಡ ಬೆಟ್ಟವನ್ನ ಹತ್ಬೇಕು ಮೆಟ್ಲಿಂದ. ಹಾ, ಇಲ್ಲಿ ನೋಡಿ ಕೊಳಗಳ ತರ ಮಾಡಿದ್ದಾರೆ.
ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇದು ಬೋರ್ಡ್ ಕಾಣ್ತಿದೆ, ಅಲ್ಲಿ ದರ್ಶನದ ಸಮಯನ ಬರೆದಿದ್ದಾರೆ. ಮಾರ್ನಿಂಗ್ ಒಂಬತ್ತುವರೆಯಿಂದ ಮಧ್ಯಾಹ್ನ ಒಂದೂವರೆ, ಮತ್ತೆ ಸಂಜೆ ಐದು ಗಂಟೆಯಿಂದ ಐದೂವರೆ ಗಂಟೆಯಿಂದ ಎಂಟು ಗಂಟೆವರೆಗೂ ನಿಮಗೆ ಸಮಯ ಸಿಕ್ಕಾಗ ಬಂದು.
ಎಷ್ಟು ಆಂಟಿ ಇದು ಬ್ಯಾಗ್ಗಳೆಲ್ಲ? ಇನ್ನೂರ ಐವತ್ತಾ? ತಗೊಂತಾರ ಜನಗಳು?
ಹ್ಞೂ, ತಗೊಳ್ತಾರೆ.
ಆದಾಯ ಆಗುತ್ತಾ ಆಂಟಿ ನಿಮ್ಗೆ ವ್ಯಾಪಾರ?
ಆಗುತ್ತೆ, ಅದು ದಿವ್ಸಕ್ಕೆ ಆಗುತ್ತೆ, ಆರು ದಿವ್ಸಕ್ಕೆ ಆಗಲ್ಲ.
ಇದೆಲ್ಲ ಏನ್ ರೇಟು?
ಐವತ್ತು.
ಐವತ್ತು ರೂಪಾಯಿ. ಚೆನ್ನಾಗಿದೆ ನೋಡಿ. ಬೆಟ್ಟವನ್ನ ಹತ್ತುವರ್ಗುನು ಈ ರೀತಿಯಾದಂತ ಅನೇಕ ದೇವಸ್ಥಾನಗಳು ಸಿಗುತ್ತೆ. ಅದೆಲ್ಲ ದೇವಸ್ಥಾನಗಳು ಕೂಡ ಆಂಜನೇಯ ದೇವಸ್ಥಾನನೇ ಆಗಿದೆ.
ಹಾ, ಜೈ ಮಾರುತಿ.
ಇಲ್ಲ, ಇಲ್ಲೂ ಕೂಡ ಆಂಜನೇಯ ದೇವಸ್ಥಾನನೇ. ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಅಲ್ಲಿದೆ. ಇದು pushkarani. ಮತ್ತೆ ನೋಡಿ ಅಲ್ಲಿ ಕಾಲುವೆ, ಕೆರೆ ಏನೇ ಇದ್ರು ಕೂಡ ಇಲ್ಲಿ ಕಾಣಿಸುತ್ತೆ. ದೇವಸ್ಥಾನದಲ್ಲಿರುವ ಮುಖ್ಯ ದೇವರ ವಿಗ್ರಹ ಯೋಗಪಟದೊಂದಿಗೆ ಕುಳಿತಿರುವಂತಹ ಭಂಗಿಯಲ್ಲಿದೆ. ಪ್ರಹ್ಲಾದನೇ ಇಲ್ಲಿ ಯೋಗ ನರಸಿಂಹಸ್ವಾಮಿಯ ಆ ವಿಗ್ರಹವನ್ನ ಸ್ಥಾಪನೆ ಮಾಡಿದ್ದಾರೆ ಅಂತಾನೂ ಕೂಡ ನಂಬ್ತಾರೆ.
ಭಕ್ತ ಪ್ರಹ್ಲಾದ ಬಂದು ತಪಸ್ ಮಾಡಿ ಸ್ವಾಮಿಯ ಮೋಕ್ಷ ಕೊಟ್ಟ ಜಾಗ. ಉದ್ಭವ ಮೂರ್ತಿ ವರಪ್ರಸಾದ. ಒಂದು ಸಾವಿರ ವರ್ಷ ಆಗಿದೆ ದೇವಸ್ಥಾನ ಕಟ್ಟಿ. ಹೊಯ್ಸಳ ವಿಷ್ಣುವರ್ಧನ ಮಹಾರಾಜ ಕಟ್ಟಿರೋದು. ಇಷ್ಟಾರ್ಥಸಿದ್ಧಿ ವರಪ್ರಸಾದ. ಏನು ಬೇಡ್ಕೊಂಡು ಎಲ್ಲ ಒಳ್ಳೇದಾಗುತ್ತೆ.
ದೇವಸ್ಥಾನದ ಒಳಗಡೆ ಕುತ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ, ಕ್ಲೋಸ್ ಆಗಿದೆ. ಅದಕ್ಕೋಸ್ಕರ ಇಲ್ಲೇ ಕೂತಿದ್ದೀವಿ ಒಂದೆರಡು ನಿಮಿಷ. ಎಲ್ರು ನೋಡ್ಕೊಂಡು ನಗ್ತಾ ಇದಾರೆ. ಜಸ್ಟ್ ಟೂ ಮಿನಿಟ್ಸ್ ಇನ್ನ ಲೇಟಾಗಿ ಬಂದಿದ್ರೆ ನಮ್ಗೆ ದರ್ಶನನೇ ಆಗ್ತಿರ್ಲಿಲ್ಲ ದೇವ್ರದ್ದು. ಇನ್ನು ತುಂಬಾ ಜನ ಪಾಪ ಹಿಂದಕ್ಕೆ ಹೋಗ್ತಾ ಇದಾರೆ. ಈ ಅಂಡಿರ್ ದರ್ಶನ ಆಗಿಲ್ಲ. ದರ್ಶನ ಆಗ್ಲಿಲ್ವಾ ಅಣ್ಣ? ಐದ್ ಗಂಟೆಗೆ ಓಪನ್ ಆಗುತ್ತಂತೆ ಇನ್ನು ಸಂಜೆ ಐದ್ ಗಂಟೆವರೆಗೆ ವೆಯ್ಟ್ ಮಾಡ್ಬೇಕು.
ಇಲ್ಲಿ ಕೋತಿಗಳ ಹಾವಳಿ. ಅಯ್ಯಯ್ಯಪ್ಪ, ಬ್ಯಾಗ್ ಇಟ್ಟಿದ್ರೆ ಬ್ಯಾಗ್ ನೀವು ಓಪನ್ ಮಾಡ್ತೈತೆ. ಏಯ್ ರಾಮ್ ರಾಮ್, ಏ ಬಿಸ್ಕೆಟ್ ಕೊಡು ತಗೋ. ದೇವಸ್ಥಾನದ ಹತ್ರ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ, ಆದ್ರೆ ನೀರೇ ಬರ್ತಾ ಇಲ್ಲ. ಕುಡಿಯೋದಿಕ್ ನೀರ್ ಬೇಕಿತ್ತು, ಬ್ಯಾಗಲ್ಲಿದೆ. ಇಲ್ಲಿ ಬ್ಯಾಗ್ಗಳನ್ನೆಲ್ಲ ಓಪನ್ ಮಾಡೋದಿಕ್ ಹೋಗ್ಬೇಡಿ, ಕೋತಿಗಳು ಬಂದು ಆಕ್ರಮಣ ಮಾಡ್ತವೆ ನಮ್ಮ ಮೇಲೆ.
ನಿಮ್ ಬ್ಯಾಗನ್ನ ತಗೊಂಡೋಗುತ್ತೆ ನೋಡಿ.
ಅದು ಬ್ಯಾಗ್ನ ಆಕ್ರಮಣ ಮಾಡಿತ್ತು ಕೋತಿ. ಅಜ್ಜಿ ವ್ಯಾಪಾರ ಆಗುತ್ತಾ ಅಜ್ಜಿ ಚೆನ್ನಾಗಿ?
ಮಳೆ ಇಲ್ದರ ಆಗಲ್ಲ ಕಣ, ಮಳೆ ಬಂದ್ಬಿಡ್ತು ಆ ಥರ.
ಓ, ಮಳೆ ಬಂತ ಬೆಳಿಗ್ಗೆ?
ಹ್ಞೂ, ಓಸಿ ಮಳೆ ಇದ್ದಾವ.
ಹ್ಮ್, ಹತ್ತು ರೂಪಾಯಿಗೆ ಮೂರ್ ಲೋಟನಾ?
ಇದು
ಅದು ಅದ್ರಲ್ಲಿ ಹತ್ತು ರೂಪಾಯಿಗೆ ಮೂರ್ ಲೋಟ, ಇದು ಹತ್ತು ರೂಪಾಯಿಗೆ ಒಂದ್ ಲೋಟ.
ಹತ್ತು ರೂಪಾಯಿ. ಏನೋದಿದ್ರವ?
ನಂದು ಬಿ ಕಾಮ್ ಆಗಿದೆ, ಇವ್ರದ್ದು ಬಿ ಟೆಕ್ ಇಂಜಿನಿಯರ್.
ಗಣ್ಣೆ ಆಗ್ಲಿ, ಅವನ ಕೈಲಿ ನಾವು ಉಣ್ಬೇಡ್ದು, ನಾವು ತಂದು ಉಣ್ತೀವಿ ಅನ್ನೋ ಧೈರ್ಯ ಬೇಕು ಇಲ್ವವ?
ಹ್ಮ್, ಹೌದು.
ಧೈರ್ಯ ಧೈರ್ಯ
ಈಗ ಅಂದು ಅಂತಲ್ಲ,
ಹ್ಮ್
ಇದ್ರೆ ತಾನೇ ಬದುಕೋಕ್ಕಾಗೋದು.
ನಾನ್ ತಂದದ್ ನೀನ್ ಉಣ್ಕೊಂಡ್ ಬಿದ್ದಿದ್ದೀ ಕಣೆ ಅನ್ನೋದು ಬೇಡ, ನಾನು ತತ್ತಿದ್ದೀನಿ ನೀನು ತತ್ತಿದಿ ಅಷ್ಟೇ.
ಹ್ಮ್ ಸ್ವಾಭಿಮಾನ ಇರ್ಬೇಕಲ್ವಾ? ಯೋಗ ನರಸಿಂಹಸ್ವಾಮಿ ದೇವಸ್ಥಾನವನ್ನ ದರ್ಶನ ಮಾಡಿದ್ಮೇಲೆ ಬೆಟ್ಟವನ್ನ ಇಳ್ಕೊಂಡು ಆ ಲೆಫ್ಟಿಗೆ ಆ ಲೆಫ್ಟಿಗೆ ಇಲ್ಲಿ pushkarani ಅಥವಾ ಕೊಳ ಇದೆ. ಈ ಒಂದು ಕೊಳವನ್ನ ನೋಡೋದಿಕ್ಕೆ ಹೋಗ್ತಾ ಇದೀವಿ, ಬನ್ನಿ ನೋಡ್ಕೊಂಡ್ ಬರೋಣ. melukoteಯಲ್ಲಿರುವಂತಹ ಈ ಒಂದು pushkarani ಅಥವಾ ಕೊಳ ಸಿಕ್ಕಾಪಟ್ಟೆ ದೊಡ್ಡದಾದಂತಹ ಕೊಳ. ಈ ಕೊಳದ ಸುತ್ತನೂ ಕೂಡ ಕಲ್ಲು ಕಂಬಗಳ ಒಂದು ಮಂಟಪ ಕೂಡ ಇದೆ. ಆ ಒಳಗಡೆ ಹೋಗ್ಬೋದೇನೋ ಗೊತ್ತಿಲ್ಲ, ಆದ್ರೂ ಕೂಡ ಇಲ್ಲಿ ಗಂಗಾ ಪೂಜೆಯನ್ನು ಕೂಡ ಮಾಡ್ತಾರೆ ಜನಗಳು. ನೋಡಿ, ಅಲ್ಲೂ ಕೂಡ ಎಂಟ್ರೆನ್ಸ್ ಇದೆ. ಮತ್ತೆ ನಾವು ಈ ಕಡೆಯಿಂದ ಎಂಟ್ರಿ ಆದ್ವಿ ಈ ಕೊಳಕ್ಕೆ. ಆ ಇಲ್ಲೂ ಮೇ ಬಿ ಇರ್ಬೋದೇನೋ, ಅಲ್ಲಿ ಗೊತ್ತಿಲ್ಲ. ಆ ಅಲ್ಲೂ ಕೂಡ ಇದೆ, ಅಲ್ಲೂ ಕೂಡ ಪ್ರೀ ವೆಡ್ಡಿಂಗ್ ಶೂಟ್ ನ ಮಾಡಿಸ್ತಾ ಇದ್ದಾರೆ. ಸೊ ಬನ್ನಿ ಕೊಳದೊಳಗಡೆ ನೋಡೋಣ, ನೀರ್ ಮುಟ್ಬೋದ ಹೆಂಗೆ ಅಂತ. ಪವಿತ್ರವಾದ ನೀರು, ತುಂಬಾ ಜನ ಪೂಜೆಯನ್ನ ಮಾಡಿದ್ದಾರೆ. ನೋಡ, ಕೊಳದೊಳಗಡೆ ಪೇಪರ್ನ ಹಾಕವ್ರೆ.
ಪ್ಲಾಸ್ಟಿಕ್ ಅದು. ಅಯ್ಯ ಫಿಶ್ಗಳಿದೆ ಎಷ್ಟೊಂದಿದೆ, ಅನ್ಕೊಂಡೇ ಇರ್ಲಿಲ್ಲ ಇಲ್ಲಿರುತ್ತೆ ಅಂತ. ಈ ಕೊಳದಲ್ಲಿ ಸಿಕ್ಕಾಪಟ್ಟೆ ಮೀನ್ಗಳಿದೆ. ಮೀನ್ಗಳಿದೆ ಅಂತ ಗೊತ್ತಿರ್ಲಿಲ್ಲ, ಗೊತ್ತಿದ್ದೀರ ಕಡಲೆಪುರಿನಾದ್ರು ತರ್ಬೋದಾಗಿತ್ತು. ಬ್ಯಾಗಲ್ಲಿ ನನ್ನ ಹತ್ರ ಬಿಸ್ಕೆಟ್ ಅಷ್ಟೇ ಇರುವಂತದ್ದು. ಈ ಬಿಸ್ಕೆಟ್ ಹಾಕ್ಬೋದಾ ಇಲ್ವಾ ಅನ್ನೋದು ಕೂಡ ಗೊತ್ತಿಲ್ಲ, ಆದ್ರೂ ಕೂಡ ಹಾಕ್ತೀನಿ. ಫಿಶ್ಗಳು ಬರುತ್ತಾ ತಿನ್ನುತ್ತಾ ನೋಡ್ಬೇಕು. ಏ ಬಂತು ಬಂತು, ತಿಂತು ತಿಂತು. ಅಯ್ಯ ತಿಂತೈತ್ ಕಣಮ್ಮ ಇಲ್ಲಿ. ಅಮ್ಮ ಹೆಂಗ್ ಆಡ್ತೈತ್ ನೋಡು.
ಅಯ್ಯೋ ದೇವ್ರೇ,
ಎಷ್ಟೊಂದ್ ಮೀನು ಕ್ಯಾಮ್ರಾದಲ್ಲಿ ಕಾಣಿಸ್ತಿದ್ಯಾ ಇಲ್ವಾ ಗೊತ್ತಿಲ್ಲ. ಆಕ್ಚುಲಿ ಇಲ್ಲಿ ಕಪ್ಪ ಕಾಣಿಸ್ತೈತೆ. ಈ ಕಪ್ಪಾಗಿರುವಂತ ಪ್ಲೇಸ್ಗಳೆಲ್ಲ ಬರೀ ನೀರ್ ಮೀನ್ಗಳೇ ಐತೆ. ಹಾಕಾಕು ಹಾಕು ಪಾಪ ತಿನ್ಲಿ.
ಕಾಣ್ತಿದ್ಯಾ ಎಲ್ರಿಗೂ?
ಹ್ಮ್ ಹಾಕು ಹಾಕು. ಇಲ್ಲಂತೂ ಸಿಕ್ಕಾಪಟ್ಟೆ ಮೀನ್ಗಳಿದೆ. ಮೀ ಬಿಸ್ಕೆಟ್ ಹಾಕಿದ್ರೆ ತಿಂತವೆ ಇಲ್ವಾ ಅನ್ಬಿಟ್ಟು ಹಾಕ್ತೆ. ಹಾಕಿದ ತಕ್ಷಣ ಎಲ್ಲಾ ಮೀನ್ಗಳು ಒಟ್ಟೊಟ್ಟಿಗೆ ಬಂದ್ಬಿಟ್ಟು ನನ್ಗೆ ಶಾಕ್ ಆಗೋಯ್ತು ಇವತ್ತು. ಇಷ್ಟೊಂದ್ ಮೀನ್ಗಳಾಯ್ತಾ ಈ ಕೊಳದಲ್ಲಿ. ಬಿಸ್ಕೆಟ್ ಹಾಕಿದ್ದದ್ ಹೆಂಗ್ ಗೊತ್ತಾಯ್ತು ಯಪ್ಪ, ಎಲ್ಲೆಲ್ಲಿತ್ತೋ ಎಲ್ಲಾ ಮೀನ್ಗಳು ಇಲ್ಲೇ ಬಂದ್ಬಿಟ್ಟು. ನಾವು ಬೆಳಗ್ಗೆಯಿಂದ ಏನು ತಿಂದಿಲ್ಲ. ಆ ಬಂದ ತಕ್ಷಣ ತಿನ್ನೋಣ ಅನ್ಕೊಂಡ್ವಿ. ಆದ್ರೆ ದೇವಸ್ಥಾನ ಮೇಲ್ಗಡೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಕ್ಲೋಸ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಆ ದೇವಸ್ಥಾನಕ್ಕೆ ಹೋದ್ವಿ. ಸೊ ಇವಾಗ melukoteಯಲ್ಲಿ ದೇವಸ್ಥಾನಗಳು ಕೊಳಗಳು ಎಷ್ಟು ಫೇಮಸ್ಸು ಅದೇ ರೀತಿ melukote puliyogare ಕೂಡ ಸಿಕ್ಕಾಪಟ್ಟೆ ಫೇಮಸ್ಸು. ಆ ತುಂಬಾನೇ ಮೆಸ್ಗಳಿದೆ ಇಲ್ಲಿ. ಇವಾಗ ನಾವು ಅನ್ನಪೂರ್ಣೇಶ್ವರಿ ಮೆಸ್ಸಿಗೆ ಹೋಗೋಣ, ಅಲ್ಲಿ ಟೇಸ್ಟ್ ಹೇಗಿರುತ್ತೆ ಅಂತ ನೋಡ್ಕೊಂಡ್ ಬರೋಣ.
ಫುಲ್ ಮೀಲ್ನ ತಗೊಂಡ್ರೆ ನಿಮ್ಗೆ ಆ, ಎಲ್ಲ ಏನೇನು ಹೋಟೆಲಲ್ಲಿ ಏನೇನು ವೆರೈಟೀಸ್ ಇದೆಯೋ ಅದೆಲ್ಲ ಸಿಗುತ್ತೆ. puliyogare ಒಂದು ಪ್ಲೇಟ್ಗೆ ಐವತ್ತು ರೂಪಾಯಿ. ಆ ಇದರಲ್ಲಿ ಫುಲ್ ಮೀಲ್ಸ್ನ ಆರ್ಡರ್ ಮಾಡ್ತೀವಲ್ಲ, ಅದ್ರಲ್ಲೂ ಕೂಡ ಪುಳಿಯೋಗರೆನ ಕೊಡ್ತಾರೆ. ಅದನ್ನೇ ತಗೊಂಡ್ರೆ ಒಳ್ಳೇದು ಅನ್ಸುತ್ತೆ. ಆ, ಇದು ನನಗೆ ಸಾಕಾಗುತ್ತೆ ಊಟ, ಆದ್ರೆ ದೊಡ್ಡೋರ್ಗೆ ಸಾಕಾಗಲ್ಲ ಈ ಊಟ, puliyogare ಒಂದು ಪ್ಲೇಟು. ಹಾಗಾಗಿ ನೀವು ಫುಲ್ ಮೀಲ್ಸ್ನ ತಗೊಂಡ್ರೆ ಒಳ್ಳೇದು ಅನ್ಸುತ್ತೆ. ಚಪಾತಿ ಊಟನೂ ಕೂಡ ಸಿಗುತ್ತೆ ಇಲ್ಲಿ. ಒಂದ್ ಚಪಾತಿ ಇಪ್ಪತ್ತು ರೂಪಾಯಿ. ಸೊ ಒಂದ್ ಪ್ಲೇಟ್ ಚಪಾತಿಗೆ ನಲ್ವತ್ತು ರೂಪಾಯಿ ಆಗುತ್ತೆ. ಸಕ್ಕರೆ ಪೊಂಗಲ್ ನಿಜವಾಗ್ಲೂ ನನಗೂ ಇಷ್ಟ ಆಯ್ತು, ಅನ್ನಗೂ ಇಷ್ಟ ಆಯ್ತು. ಅದಕ್ಕೋಸ್ಕರ ಇನ್ನೊಂದೊಂದ್ಸಲ ಹಾಕಿಸ್ಕೊಂಡ್ವಿ. melukoteಯ ಫೇಮಸ್ ಪುಳಿಯೋಗರೆಯನ್ನ ತಿಂದಿದ್ದಾಯ್ತು. ಆ ಇವಾಗ melukoteಯಲ್ಲಿರುವ ಇನ್ನು ಅನೇಕ ಪ್ಲೇಸ್ಗಳನ್ನ ನೋಡೋದಕ್ಕೆ ಹೋಗ್ಬೇಕು. ಅನು, puliyogare ಹೇಗಿತ್ತು? ಬಾಳೆದೆಲೆ ಊಟ. ಅದ್ರಲ್ಲೂ ನಮ್ಗೆ ಸಕ್ಕರೆ ಪೊಂಗಲ್ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಆ, ಅಂದ್ರೆ ಅದು ಐವತ್ತು ರೂಪಾಯಿಗೆ ಇಷ್ಟ ಎಷ್ಟು ಕೊಡ್ತಾರೆ, ಆದ್ರೆ ಕಮ್ಮಿ ಕ್ವಾಂಟಿಟಿನ ಕೊಡ್ತಾರೆ, ಜಾಸ್ತಿ ದುಡ್ಡಾಯ್ತು. ಬಟ್ ಅದಂತೂ ಮಸ್ತ್ ಸಖತ್ತಾಗೈತೆ, ಔಟ್ ಆಫ್ ಹಂಡ್ರೆಡ್.
ತುಂಬಾ ಚೆನ್ನಾಗಿದೆ.
ಇನ್ನು melukoteಯಲ್ಲಿ ಹಲವಾರು ಪ್ಲೇಸ್ಗಳಿದೆ. ಆ ಒಂದು ಪ್ಲೇಸ್ಗೆ ಹೋಗಿ ನಾನು ಮತ್ತೆ ನಿಮ್ಗೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಮೇಡಮ್, ಇದು ನಮ್ಮದು ಫಾರ್ಟಿ ಇಯರ್ಸ್ ಆಯಿತು ಶಾಪು. ನಮ್ಮ ಫಾದರ್ ಇಂದನೂ ಇದು ಸ್ಟಾರ್ಟ್ ಆಗಿದೆ. ನಮ್ಮಲ್ಲಿ melukote dhotis ಮತ್ತು ಸ್ಯಾರೀಸ್, melukote ನಾಮ, ಚೀಚೂರ್ಣ ಮತ್ತು ಪಂಚಲೋಹದ ಆ, ದೇವರ ಉಂಗುರ ಮತ್ತು ವಿಗ್ರಹಗಳು ದೊರೆಯುತ್ತೆ. ತುಂಬ ಹಳೆಯ ಅಂಗಡಿ. ಮತ್ತು ದೇವರ ಫೋಟೋಗಳು ಸಿಗುತ್ತೆ. ಎಲ್ಲ ಥರದ್ದು ಮೈನ್ melukote ದೇವರದೆಲ್ಲ ಫೋಟೋಗಳೆಲ್ಲ ಸಿಗುತ್ತೆ.
ವ್ಯಾಪಾರ ಹೆಂಗಾಗುತ್ತೆ uncle?
ಕಾಪರ್ Medium madam, medium medium. ಮತ್ತು ಕಾಪರ್ ಬ್ರಾಸ್ ಪೂಜಾ ಆರ್ಟಿಕಲ್ಲು ಸಿಗುತ್ತೆ. ಈ ಥರ ದೇವ್ರದ್ದು ಇದೆಲ್ಲ ಸಿಗುತ್ತೆ. ಅದೇ ಪಂಚಲೋಹದ್ದು ವಿಗ್ರಹಗಳು.
ಏನ್ ರೇಟ್ ಇದೆ ಅಂಕಲ್ ಇದು?
ಮೇಡಮ್, ಇದೆಲ್ಲ ನಿಮಗೆ ಒಂದು ಫೋರ್ ಹಂಡ್ರೆಡಿಂದ ತೌಸಂಡ್ ತನಕನೂ ಇದೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಇದೆ.
ಹ್ಮ್
ಆ, ಮತ್ತೆ ಇದು ಜಿ ಕೆ ಕಾರ್ನರ್ ಅಂತ.
ನಿಮ್ಮ ಅಂಗಡಿ ಹೆಸರು?